ಫ್ರೆಂಡ್ಸ್, ಇವತ್ತು ನಾವು ಕಾಡಿನಲ್ಲಿರುವಂಥ ಒಂದು ಹೂವಿನ ಗಿಡವನ್ನು ನೋಡೋಣ ಮತ್ತು ಹೂವನ್ನು ನೋಡೋಣ. ಈಗ ನೋಡ್ತಾ ಇದ್ದೀರಲ್ವ, ಈ ಹೂವಿನ ಬಗ್ಗೆ ಈ ಒಂದು ವ್ಲಾಗನ್ನು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Bhadra Nayak Vlogs YouTube channel. ನೀವೇನಾದರೂ ಫಸ್ಟ್ ಟೈಮ್ ಈ ಒಂದು ಚಾನಲನ್ನು ನೋಡ್ತಾ ಇದ್ದೀರಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಈಗ ನೀವು ಈ ಹೂವನ್ನು ನೋಡ್ತಾ ಇದ್ದೀರಲ್ವ, ಇದು ಕಾಡಲ್ಲಿ ಆಗಿರುವಂಥ ಹೂವು. ಇದಕ್ಕೆ ಪೂರ್ತಿಯಾಗಿ ಮುಳ್ಳಿರುತ್ತೆ, ಹಾಗೆ ಮೇಲ್ಗಡೆ ಸ್ವಲ್ಪ ಮೊಗ್ಗು ಇದ್ದಾವೆ, ನಂತರ ಕೆಳಗಡೆಯಲ್ಲಿ ಹೂಗಳು ತುಂಬ ಆಗಿದ್ದಾವೆ ಫ್ರೆಂಡ್ಸ್. ಇದು ಕಾಡಲ್ಲಿ ಆಗಿರುವಂಥ ಹೂವು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ಪೂರ್ತಿ ದೊಡ್ಡದಾಗಿ ಬೆಳ್ಕೊಂಡಿದೆ ಫ್ರೆಂಡ್ಸ್. ನೋಡಿ, ಈಗ ನೋಡಿದ್ರಲ್ವ, ಈ ರೀತಿಯಾಗಿ ದೊಡ್ಡದಾಗಿ ಬೆಳ್ಕೊಂಡಿದೆ ಎಲ್ಲ ಕಡೆ. ಈ ಹೂವು ತುಂಬ ಚೆನ್ನಾಗಿ ಕಾಣುತ್ತೆ, ಆದರೆ ಇದರ ಸ್ಮೆಲ್ ಮಾತ್ರ ತುಂಬ ಕೆಟ್ಟದಾಗಿದೆ ಫ್ರೆಂಡ್ಸ್. ಈ ಹೂವಿನ ಹೆಸರು ನನಗೂ ಕೂಡ ಗೊತ್ತಿಲ್ಲ ಸರಿಯಾಗಿ. ಈ ಹೂವಿನ ಎಲ್ಲ ಕಡೆ ಕಾಂಡಗಳಿಗೆ ಮುಳ್ಳಿದೆ. ಈಗ ನೋಡ್ತಾ ಇದ್ದೀರಲ್ವ, ಪೂರ್ತಿಯಾಗಿ ಹೂವಿನ ಕಾಂಡದವರೆಗೂ ಪೂರ್ತಿ ಮುಳ್ಳಿದೆ ಫ್ರೆಂಡ್ಸ್. ಹೂವು ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ
ಫ್ರೆಂಡ್ಸ್. ಈ ಹೂವಿನ ಮಕರಂದವನ್ನು ಹೀರ್ಲಿಕ್ಕೆ ಎಲ್ಲ ದುಂಬಿಗಳು ಕೂಡ ಬಂದಿದ್ದಾವೆ. ಈಗ ಅಲ್ಲಿ ನೋಡ್ತಾ ಇದೆ ಅಲ್ವಾ, ನಿಮಗೆ ಕಾಣಿಸ್ತಾ ಇದೆ, ಹಾರಾಡ್ತಾ ಇದೆ ಫ್ರೆಂಡ್ಸ್. ಈ ಹೂವು ಹೂವಾದ ನಂತರ ಲಾಸ್ಟಲ್ಲಿ ಇದಕ್ಕೆ ಈ ಥರ ಕಾಯಾಗುತ್ತೆ. ಈಗ ನೋಡ್ತಾ ಇದೆ ಅಲ್ವಾ ಈ ಕಾಯನ್ನು, ಈ ಕಾಯಿ ಒಳಗಡೆ ನಂತರ ಬೀಜ ಇರುತ್ತೆ ಫ್ರೆಂಡ್ಸ್. ಈಗ ಇದನ್ನು ಓಪನ್ ಮಾಡ್ತೀನಿ ನೋಡಿ. ಒಡೆದಾಗ ಒಳಗಡೆ ಈಗ ನೋಡಿ, ಇದರೊಳಗಡೆ ಬೀಜ ಇಲ್ಲ. ಇನ್ನೊಂದು ಕಾಯನ್ನು ಓಪನ್ ಮಾಡೋಣ. ನೋಡಿ, ಈ ಒಂದು ಕಾಯಿ ಒಳಗಡೆ ಬೀಜ ಇದೆ ಫ್ರೆಂಡ್ಸ್. ಒಂದೇ ಬೀಜ ಇದೆ, ಜಾಸ್ತಿ ಇಲ್ಲ. ಇದರ ವಾಸನೆ ಸ್ಮೆಲ್ ಯಾವ ಥರ ಇದೆ ಅಂತಂದರೆ, ಸಾಂಬಾರಿಗೆ ಜುಮ್ನಕಾಯನ್ನು ಹಾಕ್ತಾರಲ್ವ, ಅದೇ ಥರ ಸ್ಮೆಲ್ ಇದೆ ಸ್ವಲ್ಪ ಇದ್ರದ್ದು ಫ್ರೆಂಡ್ಸ್. ಇದರ ಎಲೆಯನ್ನು ನೋಡಿ, ಈ ಎಲೆಗೂ ಕೂಡ ಉದ್ದುದ್ದ ಮುಳ್ಳಿದೆ ಫ್ರೆಂಡ್ಸ್. ಈ ಮುಳ್ಳಿಗೆ ಸಿಕ್ಕಾಕೊಂಡ್ರೆ ಕೈಯನ್ನು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ, ತುಂಬ ಚೂಪಾಗಿರುತ್ತೆ ಮುಳ್ಳು. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ಇದು ಕಾಂಗ್ರೆಸ್ ಗಿಡ. ಕಾಂಗ್ರೆಸ್ ಗಿಡಕ್ಕೂ ಕೂಡ ಈಗ ಹೂ ಬಿಡ್ತಾ ಇದೆ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಕಾಂಗ್ರೆಸ್ ಗಿಡ ಇರುತ್ತೆ.
ಇಲ್ಲಿ ನೋಡಿ, ಈ ಒಂದು ಕಾಂಗ್ರೆಸ್ ಗಿಡಕ್ಕೆ ಹೂವಾಗಿ ಒಣಗೋಗಿದೆ.
ನಂತರ ಈ ಕಾಂಗ್ರೆಸ್ ಗಿಡಕ್ಕೆ ಹೂ ಆಗ್ತಾ ಇದೆ ಫ್ರೆಂಡ್ಸ್. ಇದು ಕೂಡ ಸ್ವಲ್ಪ ಒಣಗ್ತಾ ಬಂದಿದೆ. ಕಾಂಗ್ರೆಸ್ ಇಲ್ಲಿ ತುಂಬ ದೊಡ್ಡದಾಗಿ ಬೆಳ್ಕೊಂಡಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ನೀವು ಹೂವಿನ ಗಿಡವನ್ನು ನೋಡಿದ್ರಲ್ವ, ಹೂವು ಮತ್ತು ಹೂವಿನ ಕಾಯಿಗಳು ಎಲ್ಲ ಕೂಡ ಈಗ ನೋಡಿದ್ದೀರಾ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಎಲ್ಲರೂ ಕೂಡ thanks for watching. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.